ಬೆಂಗಳೂರು ಕೇಂದ್ರ ಕಾಂಗ್ರೆಸ್ ಅಭ್ಯರ್ಥಿ Mansoor Ali Khan ಭರ್ಜರಿ ಪ್ರಚಾರವನ್ನ ನಡೆಸಿದ್ರು. ಅಭಿವೃದ್ಧಿ ಆಗಬೇಕಾದ್ರೆ ಸಂಸದರು ಸಿಗುವಂತಿರಬೇಕು, ಸ್ಥಳೀಯ ಸಮಸ್ಯೆ ಬಗೆಹರಿಸುವಂತಹ ಸಂಸದರು ಬೇಕು. ಜನರ ಮಧ್ಯೆ ಇರ್ತೀನಿ, ಸಂಸತ್ನಲ್ಲಿ ಮಾತಾಡ್ತೀನಿ, ನಾನು ಏನ್ ಕೆಲಸ ಮಾಡಬೇಕು ಅನ್ನೋದರ ಬಗ್ಗೆ ನನಗೆ ವಿಷನ್ ಇದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ Mansoor Ali Khan ಹೇಳಿಕೆ ನೀಡಿದ್ದಾರೆ.
ಬೆಂಗಳೂರು ಸೆಂಟ್ರಲ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನಮ್ಮ ಜೊತೆಲಿದ್ದಾರೆ Mansoor Ali Khan ಅವರಿದ್ದಾರೆ. ಪ್ರಚಾರ ಈ ಬಿಸಿಲಿನ ಮಧ್ಯೆ ಕೂಡ ಸಾಕಷ್ಟು ಭರದಿಂದ ನಡೆಸ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ಬೆಂಗಳೂರು ಸೆಂಟ್ರಲ್ ಒಂದು ಪ್ರಮುಖವಾದಂತಹ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಈ ಸಲ ತಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದೀರಿ. ಯಾವ ರೀತಿ ಪ್ರಚಾರ ನಡೀತಿದೆ ಸರ್?
ನೋಡಿ, ಪ್ರಚಾರ ನಮ್ಮ ಜನರ ಜನರಲ್ಲಿ ಒಂದು ಉತ್ಸಾಹ ಇದೆ, ನಮ್ಮ ಕಾರ್ಯಕರ್ತನಲ್ಲಿ ಒಂದು ಉತ್ಸಾಹ ಇದೆ. ನನಗೆ ಖಂಡಿತ ವಿಶ್ವಾಸ ಇದೆ, ಈ ಸಾರಿ ಕಾಂಗ್ರೆಸ್ ಪಕ್ಷ ಒಳ್ಳೆ ರಿಸಲ್ಟ್ ಬರುತ್ತೆ ನಮ್ಗಂತ ಖಂಡಿತ ವಿಶ್ವಾಸ ಇದೆ.
ತಾವು ಹೋದ ಕಡೆ ಜನ ಯಾವ ರೀತಿ ನಿಮ್ಮನ್ನ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ, ಏನೆಲ್ಲ ವಿಚಾರಗಳನ್ನ ಮುಂದಿಟ್ಕೊಂಡು ತಾವು ಒಂದು ಈ ಒಂದು ಚುನಾವಣೆಯನ್ನ ಫೇಸ್ ಮಾಡ್ತೀರಿ ಅಂತ?
ನಾನು ಹೋಗುವಾಗ ಎಲ್ಲ ಕೇಳ್ತಾರೆ, ನೀವು ನಮ್ಮ ಜೊತೆನಲ್ಲಿ ಇರ್ತೀರಾ, ಮಧ್ಯದಲ್ಲಿ ಇರ್ತೀರಾ ಅಂತ. ಅದು ಕಾಮನ್, ಎಲ್ಲ ಕಡೆ ಕೇಳ್ತವ್ರೆ. ನೀವು ಎಂ ಪಿ ಎಲೆಕ್ಟ್ ಆದರೆ ಕ್ಷೇತ್ರದಲ್ಲಿ ಇರ್ತೀರಾ, ನಮ್ಗೆ ಕಾಣ್ತೀರಾ ಅಂತ. ಅದು ಸಿಕ್ಕಾಪಟ್ಟೆ ಕಾಮನ್ ಕ್ವೆಶ್ಚನ್ ಇದೆ. ನಾನು ಎಲ್ಲರಿಗೆ ವಿಶ್ವಾಸ ಕೊಡ್ತೀನಿ. ನಾನು ಏನಾದರೂ ಎಂ ಪಿ ಆದರೆ ನಾನು ಕ್ಷೇತ್ರದಲ್ಲಿ ಇರ್ತೀನಿ, ಜನ ಮಧ್ಯದಲ್ಲಿ ಇರ್ತೀನಿ, ಮತ್ತು ಅವ್ರ ಕನ್ಸಲ್ಟೇಷನಿಂದ ನಾನು ಪಾರ್ಲಿಮೆಂಟ್ನಲ್ಲಿ ರೆಪ್ರೆಸೆಂಟ್ ಮಾಡ್ತೀನಿ.
ಸರ್, ಮತ್ತೆ ಈ ಕ್ಷೇತ್ರ ಅಂತಂದ್ರೆ ಬಿಜೆಪಿಯ ಭದ್ರಕೋಟೆ. ಈ ಭಾಗದಲ್ಲಿ ಮೂರು ಸಲ ಎಂ ಪಿ ಆದಂತಹ ಬಿಜೆಪಿ ಅಭ್ಯರ್ಥಿ ಇದ್ದಾರೆ. ಬಹಳ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ಕೂಡ ಅನ್ಸ್ಕೊಂಡಿದ್ದಾರೆ. ಅವರ ವಿರುದ್ಧ ಹೋಗ್ಬೇಕು ಅಂತಂದ್ರೆ ಒಂದಷ್ಟು ಪ್ರಮುಖವಾದ ವಿಚಾರಗಳಿರಬೇಕು, ಅಭಿವೃದ್ಧಿ ವಿಚಾರಗಳಿರಬೇಕು, ಅಥವಾ ಅವರ ಬಗ್ಗೆ ಏನಾದರೂ ನೆಗೆಟಿವ್ಸ್ ಇರಬೇಕು. ಯಾವ ವಿಚಾರಗಳನ್ನ ಇಟ್ಕೊಂಡು ತಾವು ಹೋಗ್ತೀರಿ ಅಂತ?
ನಾನು ನನ್ನ ವಿಚಾರ ಅಭಿವೃದ್ಧಿ, ಪರ್ಫಾರ್ಮೆನ್ಸ್. ಅವರು ಮೂರು ಟರ್ಮ್ ಎಂ ಪಿ ಆಗಿದ್ದಾರೆ, ಅವ್ರ ಪರ್ಫಾರ್ಮೆನ್ಸ್ ಏನಿದೆ, ನನ್ನ ವಿಷನ್ ಏನಿದೆ, ನಂದು ಬೆಂಗಳೂರಿಗೋಸ್ಕರ ನಾನು ಏನು ಮಾಡ್ಬೋದು, ಜನರಿಗೋಸ್ಕರ ಏನು ಮಾಡ್ಬೋದು. ನಾನು ವೆರಿ ಸಿಂಪಲ್ ಇಟ್ಟಿದ್ದೀನಿ. ನೀವು ಏನು ಅಭಿವೃದ್ಧಿ ಮಾಡಿದ್ದೀರಾ ಹದಿನೈದು ವರ್ಷದಲ್ಲಿ, ನಾನು ಏನು ಮಾಡಬೇಕಂತ ಇದ್ದೀನಿ. ನಾನು ಒಂದು ಯುವಕ, ಮೂರು ಸಾರಿ ಅವಕಾಶ ಕೊಟ್ಟಿದ್ದೀವಿ. ಏನಾದರೂ ಸಮಸ್ಯೆ ನನ್ನ ಪ್ರಕಾರ ಬ್ಯಾಂಗ್ಳೂರ್ ಟ್ರಾಫಿಕ್ ಸಮಸ್ಯೆ ಇದೆ ಬ್ಯಾಂಗ್ಳೂರ್ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ಅರ್ಬನ್ ಇನ್ಫ್ರಾಸ್ಟ್ರಕ್ಚರ್ ಗ್ರೋತ್ ನೋಡಿದ್ರೆ ಬಹಳ ಸ್ಲೋ ಪೇಸ್ ಗ್ರೋತ್ ಇದೆ. ಏನು ಮಾಡಿದ್ದೀರಾ? ಸೆಂಟರ್ ಸ್ಟೇಟ್ ರಿಲೇಷನ್ಶಿಪ್ಗೋಸ್ಕರ ಏನು ಮಾಡಿದ್ದೀರಾ? ನಮ್ಮ ಡ್ರಾಟ್ ಬರಗಾಲ ಸಿಚುವೇಷನಲ್ಲಿ ಏನು ಮಾಡಿದ್ದೀರಾ? ಪಾರ್ಲಿಮೆಂಟ್ನಲ್ಲಿ ಮಾತಾಡಿದ್ದೀರಾ? ನಮ್ಮ ಟ್ಯಾಕ್ಸ್ ಇಶ್ಯೂ ಇದೆ, ಅದರ ಅದಕ್ಕೋಸ್ಕರ ನೀವು ಏನಾದರೂ ಮಾತಾಡಿದ್ದೀರಾ? ಪಾರ್ಲಿಮೆಂಟ್ನಲ್ಲಿ ಮಾತಾಡಿದ್ದೀರೋ, ಫೈನಾನ್ಸ್ ಮಿನಿಸ್ಟರ್ ಮಾತಾಡಿದ್ದೀರೋ, ಪ್ರೈಮ್ ಮಿನಿಸ್ಟರ್ ಮಾತಾಡಿದ್ದೀರೋ? ನಾನು ಎಂ ಪಿ ಆದರೆ ನಾನು ಬೆಂಗಳೂರು ಸೆಂಟ್ರಲ್ ಹಿತದಲ್ಲಿ ಮಾತಾಡ್ತೀನಿ, ಮತ್ತು ಕರ್ನಾಟಕ ಹಿತದಲ್ಲಿ ಮಾತಾಡ್ತೀನಿ, ಮತ್ತು ದೇಶ ಹಿತಕ್ಕೆ ಮಾತಾಡ್ತೀನಿ. ನಾನು
ಮೋದಿ ಅಲೆ ಮೋದಿ ಅಲೆ ಅಂತ ಹೋಗ್ತಿದೆ. ಸೊ ಈ ಅಲೆ ವಿರುದ್ಧ ಈಜಬೇಕು ಅಂದ್ರೆ ನೀವು ಕೂಡ ಸಾಕಷ್ಟು ಸ್ಟ್ರಾಂಗ್ ಇರಬೇಕು. ನಿಮ್ಮನ್ನ ಸ್ಟ್ರಾಂಗ್ ಮಾಡುವಂತ ಅಂಶಗಳು ಏನು?
ಸಿ ನಾನು ಹೇಳೋದು, ನಾನು ಮೋದಿ ಅವರು ಜನರ ಮಧ್ಯದಲ್ಲಿ ಇರಲ್ಲ. ಸಮಸ್ಯೆ ಇದ್ದರೆ ಎಂ ಪಿ ಕ್ಯಾಂಡಿಡೇಟ್ ಇರಬೇಕು, ಪಿ ಸಿ ಮೋಹನ್ ಇರಬೇಕು, ಇಲ್ಲಾಂದರೆ ಮನ್ಸೂರ್ ಖಾನ್ ಇರಬೇಕು. ಏನಾದರೂ ಸಮಸ್ಯೆ ಜನರಿಗಿದ್ರೆ ಪ್ರೈಮ್ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ಕೊಡೋಕ್ಕಾಗತ್ತಾ? ಸಾಧ್ಯ ಇದೆಯಾ? ನಾನು ಬೇಸಿಕ್ ಇಶ್ಯೂ ಫೈಟ್ಸ್ ಮಾಡ್ತಾ ಇರೋದು. ಬನ್ನಿ, ನೀವು ಎಂ ಪಿ ಇದ್ದೀರಾ, ಏನು ಮಾಡಿದ್ದೀರಾ, ಅವೈಲೇಬಲ್ ಇದ್ದೀರಾ, ಜನರ ಮಧ್ಯದಲ್ಲಿದ್ದೀರಾ. ನಾನು ಯಾವ ನಾನು ಎಂ ಪಿ ಆದರೆ ಬ್ಯಾಂಗ್ಳೂರ್ ಸೆಂಟ್ರಲ್ ಎಂ ಪಿ, ನಾನು ಹೇಳೋಕ್ಕಾಗಲ್ಲ ನನ್ನ ಸೆಂಟರ್ ಲೀಡರ್ ಸಹಾಯ ತಗೊಂಡು ಅವ್ರ ಹೆಸರಿನಲ್ಲಿ ಎಲೆಕ್ಷನ್ ಮಾಡ್ತೀನಿ. ನೀವು ಅಭಿವೃದ್ಧಿ ಏನು ಮಾಡಿದ್ರೆ ಅದ್ರ ಬಗ್ಗೆ ಮಾತಾಡೋಣ, ಆ ಆನ್ that basis election ಮಾಡೋಣ ಅಂತ.
ಈಗ ಜನಗಳ ರೆಸ್ಪಾನ್ಸ್ ನೋಡಿದ್ರೆ, ನೀವು ಹೋಗ್ತಾ ಇರೋದು ನೋಡಿದ್ರೆ ಗೆಲ್ಲೋ ವಿಶ್ವಾಸ ಎಷ್ಟರ ಮಟ್ಟಿಗಿದೆ ಸರ್ ನಿಮಗೆ?
ಖಂಡಿತ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದೆ.
Thank you thank you very much.
Thank you.
ಇಷ್ಟು ಕೂಡ Mansoor Ali Khan ಅವರ ಮಾತುಗಳು. ಮೋದಿ ಅಲೆಯ ವಿರುದ್ಧ ಕೂಡ ನಾನು ಗೆಲ್ತೀನಿ ಅನ್ನುವಂಥ ವಿಶ್ವಾಸ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಸುರೇಶ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.